ನಮಸ್ಕಾರ ವೀಕ್ಷಕರೇ, Kalapriya News ಚಾನೆಲ್ಗೆ ಸ್ವಾಗತ. ರಾಮನಗರ ನಗರಸಭೆ ವತಿಯಿಂದ ಡಿಸೆಂಬರ್ ಇಪ್ಪತ್ತೆರಡರ ಸೋಮವಾರ ಸಂಜೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಗರಸಭೆ ಅಧ್ಯಕ್ಷರಾದ ಕೆ ಶೇಷಾದ್ರಿ ಶಶಿ ಅವರ ಸಾರಥ್ಯದಲ್ಲಿ ರೇಷ್ಮೆ ನಾಡ ಕನ್ನಡ ಹಬ್ಬ ಅದ್ದೂರಿಯಾಗಿ ನಡೆಯುತ್ತಿದ್ದು, ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತರಾಗಿ ಬನ್ನಿ, ನಮ್ಮೂರಿನ ಕನ್ನಡ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸೋಣ, ಕನ್ನಡದ ಕಂಪು ಪಸರಿಸೋಣ, ಪರಂಪರೆಯ ವೈಭವವನ್ನು ಪ್ರದರ್ಶಿಸೋಣ, ಎಲ್ಲರೂ ಸೇರಿ ಹಬ್ಬದ ಸಂಭ್ರಮದಲ್ಲಿ ಮೆರೆಯೋಣ. ನಮ್ಮೂರಿನ ಹಬ್ಬವೆಂದರೆ ಅದೊಂದು ದೊಡ್ಡ ಸಂಭ್ರಮ. ಬನ್ನಿ, ಭಾಗವಹಿಸಿ, ಕಾರ್ಯಕ್ರಮ ಯಶಸ್ವಿಗೊಳಿಸಿ.